ಬೇಸಿಗೆ ಕಾಲ ಬಂದೇ ಬಿಟ್ಟಿದೆ. ಫೆಬ್ರವರಿ ಇಂದ ಹಿಡಿದು ಮೇ ತಿಂಗಳವರೆಗೂ 4 ತಿಂಗಳ ಕಾಲ ಸುಡು ಬಿಸಿಲು, ಸೂರ್ಯನ ಪ್ರಖರ ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೇ ಇದೆ. ಇಂಥ ಸಂದರ್ಭದಲ್ಲಿ ನಮ್ಮ ಶರೀರದಲ್ಲಿ ಕೂಡ ಕೆಲವೊಂದು ವ್ಯತ್ಯಾಸಗಳಾಗುತ್ತೆ. ಅಂದರೆ ಪ್ರತಿ ಒಂದು ಕಾಲ ಅಥವಾ ಪ್ರತಿಯೊಂದು ಸೀಸನ್ ಚೇಂಜ್ ಆಗ್ತಿದ್ದಂಗೆ ನಮ್ಮ ದೇಹದಲ್ಲಿ ಕೂಡ ಕೆಲವೊಂದು ಬದಲಾವಣೆಗಳು ಆಗುವುದು ಸಹಜ. ಹಾಗೆ ಆ ಸೀಸನ್ಗೆ ನಾವು ನಮ್ಮ ದೇಹವನ್ನು ಒಗ್ಗಿಕೊಳ್ಬೇಕಾದ್ರೆ ಕೆಲವೊಂದು ಸರಳ ವಿಧಾನಗಳನ್ನು ಅಳವಡಿಸ್ಕೊಳ್ಬೇಕಾಗುತ್ತೆ. ಈ ಸುಡು ಬಿಸಿಲು ಅಥವಾ ಈ ಧಗೆಯ ಈ ವಾತಾವರಣದಲ್ಲಿ ನಮ್ಮಲ್ಲಿ ಹೆಚ್ಚಿನ ಜನ ಆಚೆ ಏನು ಕೆಲಸ ಮಾಡ್ತಿರ್ತಾರೆ, ಬಿಸಿಲಿನ ಶಾಖದಲ್ಲಿ ಹೆಚ್ಚು ಹೊತ್ತು ಕಳೆಯೋರು ಏನಿರ್ತಾರೆ ಅಂಥವರಿಗೆ ಸಾಮಾನ್ಯವಾಗಿ ಕೆಲವೊಂದು ದೈಹಿಕ ಸಮಸ್ಯೆಗಳು ಕಾಡುವುದು ಸಾಮಾನ್ಯ. ಇಂತಹದನ್ನು ನಾವು ಸ್ವಲ್ಪ ತಿಳುವಳಿಕೆಯ ಮುಖಾಂತರ, ಅಂದರೆ ಸ್ವಲ್ಪ ಈ ಆರೋಗ್ಯ ಅಂತ ಅಂದಾಗ ಇದರಲ್ಲಿ ಆಹಾರ ಮುಖ್ಯವಾಗಿ ಬರುವಂಥದ್ದು, ಆಮೇಲೆ ನಮ್ಮ ಜೀವನ ಶೈಲಿ, ನಾವು ಎಷ್ಟು ಹೊತ್ತು ನಿದ್ದೆ ಮಾಡ್ತೀವಿ, ಎಷ್ಟು ಹೊತ್ತಿಗೆ ನಿದ್ದೆ ಮಾಡ್ತೀವಿ, ಎಷ್ಟು ಪ್ರಮಾಣದಲ್ಲಿ ಆಹಾರವನ್ನು ತಗೊಳ್ತೀವಿ, ಯಾವ ಸಮಯದಲ್ಲಿ ಆಹಾರವನ್ನು ತಗೊಳ್ತೀವಿ, ಈ ಥರದ್ದೆಲ್ಲ ಸಣ್ಣ ಪುಟ್ಟ ಅಂಶಗಳನ್ನು ನಾವು ತಿಳಿದುಕೊಂಡು ಮಾಡಬೇಕಾಗುತ್ತೆ. ಈ ಬಿಸಿಲುಗಾಲದಲ್ಲಿ ಮುಖ್ಯವಾಗಿ ಬರುವಂಥ ಒಂದು ಸಮಸ್ಯೆ ಅಂತಂದರೆ ಜೀರ್ಣದ ಸಮಸ್ಯೆ ಬರುತ್ತೆ. ಯಾಕಂದರೆ ಈ ಕಾಲದಲ್ಲಿ ಜಾಸ್ತಿ ವಾತದ ಸಮಸ್ಯೆಗಳು ಉಲ್ಬಣ ಆಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿ ನಾವು ಪಿತ್ತವನ್ನು ಜಾಸ್ತಿ ಅದನ್ನು ಪ್ರೇರೇಪಿಸಬೇಕಾಗುತ್ತೆ. ಅಂದರೆ ಪಿತ್ತವನ್ನು ನಾವು ಆಕ್ಟಿವೇಟ್ ಮಾಡೋದು ಅಂತ ಅಂತೀವಿ. ಅಂದರೆ ಅದನ್ನು ಕೆಲವೊಂದು ಸರಳ ಆಹಾರದ ಮುಖಾಂತರ, ಅಂದರೆ ನಾವು ತಿನ್ನುವ ಆಹಾರವನ್ನೇ ಅದನ್ನು ಸರಿಯಾದ ಕ್ರಮದಲ್ಲಿ ತಗೊಳ್ಳುವ ಮುಖಾಂತರ, ಸರಿಯಾದ ವೇಳೆಯಲ್ಲಿ ತಗೊಳ್ಳುವ ಮುಖಾಂತರ ಇದನ್ನು ನಾವು ಸ್ವಲ್ಪ ಮಾರ್ಪಾಡು ಮಾಡಿಕೊಂಡ್ರೆ ಯಾವುದೇ ಸಮಸ್ಯೆಗಳು ನಮ್ಮನ್ನು ಕಾಡದಂತೆ ನಾವು ನೋಡ್ಕೋಬೋದಾಗಿದೆ. ಮುಖ್ಯವಾಗಿ ಇದರಲ್ಲಿ ನಮಗೆ ಬೆವರು ಜಾಸ್ತಿ ಬರುತ್ತೆ ಈ ಸೀಸನಲ್ಲಿ. ನಾವು ಬಿಸಿಲಿಗೆ ಹೋಗಲಿ ಅಥವಾ ಮನೆಯಲ್ಲೇ ಕೂತ್ಕೊಳ್ಳಿ, ತುಂಬ ಬೆವರು ಹೋಗೋದ್ರಿಂದ ನೀರಿನ ಪ್ರಮಾಣ ನಮಗೆ ಜಾಸ್ತಿ ಬೇಕಾಗುತ್ತೆ. ಈ ನೀರು ಅಂತ ಹೇಳುವಂಥದ್ದು ನಾವು ಎಷ್ಟು ಕುಡಿಬೇಕು, ಆಮೇಲೆ ಯಾವ ಹೊತ್ತಿನಲ್ಲಿ ಕುಡಿಬೇಕು, ಇದನ್ನು ಕೂಡ ನಾವು ತಿಳ್ಕೊಂಡು ಮಾಡಬೇಕಾಗುತ್ತೆ. ಈ ನೀರೇನಿದೆಯಲ್ಲ ಅದು ನಮ್ಮ ದೇಹದಲ್ಲಿರುವ ಕಲ್ಮಶಗಳನ್ನು ಹೊರ ಹಾಕೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ರಕ್ತವನ್ನು ಶುದ್ಧೀಕರಣವಾಗಿ ಇಟ್ಕೊಳ್ಳೋದಕ್ಕೆ ಕೂಡ ಇದು ತುಂಬ ಸಹಾಯ ಮಾಡುವಂಥದ್ದು. ಎಕ್ಸ್ಕ್ರೀಟರಿ ಆರ್ಗನ್ ಅಂದರೆ ಕಿಡ್ನಿ ಏನು ಕೆಲಸ ಮಾಡುತ್ತೆ ಅದರಲ್ಲಿ ಈ ನೀರಿನ ಕೆಲಸ ಕೂಡ ತುಂಬ ಜಾಸ್ತಿ ಇದೆ. ನಾವು ಜಾಸ್ತಿ ನೀರು ಕುಡಿದಷ್ಟು ನಮ್ಮ ದೇಹವನ್ನು ನಾವು ತುಂಬ ಹೈಡ್ರೇಟ್ ಆಗಿ ಕೂಡ ಇಟ್ಕೋಬೋದು. ಹಾಗೆ ಈ ಕಿಡ್ನಿಯ ಕೆಲಸ ಮಾಡೋದಕ್ಕೆ ಕೂಡ ಇದು ತುಂಬ ಸಹಾಯ ಆಗುತ್ತೆ. ಇವಾಗ ನೀರು ಕುಡಿಯೋದು ಅಂತೀವಿ, ಆ ನೀರಲ್ಲಿ ಕೂಡ ನಾವು ತುಂಬ ಗಮನ ವಹಿಸ್ಕೊಂಡು ನಾವು ಇವಾಗ ನೀರು ಕುಡಿಬೇಕಾಗುತ್ತೆ. ತುಂಬ ಜಾಗರೂಕತೆಯಿಂದ ನೀರು ಕುಡಿಬೇಕಾಗುತ್ತೆ. ಆದಷ್ಟು ನಮಗೆ ಇವಾಗ ಸಿಗೋ ನೀರಲ್ಲಿ ಸ್ವಲ್ಪ ಕಲುಷಿತ ನೀರು ಸಿಗೋದು ಜಾಸ್ತಿ ಆಗಿದೆ. ಇಂಥ ನಗರ ಪ್ರದೇಶಗಳಲ್ಲಿ ಹೆಚ್ಚಾಗಿ ನಮಗೆ ಏನು ನೀರು ಸಿಗುತ್ತೆ ಅದು ಶುದ್ಧ ನೀರು ಸಿಗೋದು ನಮಗೆ ಕಡಿಮೆನೇ ಇದೆ, ಸ್ವಲ್ಪ ಅಶುದ್ಧ ನೀರೇ ನಮಗೆ ಸಿಗ್ತಾ ಇದೆ. ಹಾಗಾಗಿ ನಾವು ಅದನ್ನು ಕುದಿಸಿ ಆರಿಸಿ ಕುಡಿಯೋದ್ರಿಂದ ಸ್ವಲ್ಪ ಮಟ್ಟಿನ ಕಾಯಿಲೆಗಳನ್ನು ಬರೋದನ್ನು ನಾವು ತಪ್ಪಿಸ್ಕೊಳ್ಬಹುದಾಗಿದೆ. ಈ ಸಮಯದಲ್ಲಿ ನಾವು ಮಜ್ಜಿಗೆಯನ್ನು ಕೂಡ ಜಾಸ್ತಿ ಕುಡಿಬಹುದು. ಈ ಮಜ್ಜಿಗೆ ಕುಡಿಯೋದ್ರಿಂದ ನಮ್ಮ ಜೀರ್ಣಶಕ್ತಿ ಕೂಡ ಇಂಪ್ರೂವ್ ಆಗುತ್ತೆ, ಹಾಗೆ ನಮ್ಮ ದೇಹಕ್ಕೆ ಶಕ್ತಿ ಕೂಡ ಕೊಡುತ್ತೆ. ಯಾಕಂದರೆ ಈ ಸೀಸನಲ್ಲಿ ಮುಖ್ಯವಾಗಿ ನಮ್ಮ ದೇಹ ತುಂಬ ಆಯಾಸ ಕೂಡ ಆಗೋದು ಜಾಸ್ತಿ. ಯಾಕಂದರೆ ಬೆವರಿನ ಮುಖಾಂತರ ನಾವು ಜಾಸ್ತಿ ಸ್ವೆಟ್ ಆಗೋದ್ರಿಂದ, ಜಾಸ್ತಿ ಬೆವರು ಹೊರಗಡೆ ಹೋಗೋದ್ರಿಂದ ನಮ್ಮ ದೇಹಕ್ಕೆ ಸುಸ್ತಾಗುವುದು ಸಾಮಾನ್ಯ. ಹಾಗಾಗಿ ನಾವು ಜಾಸ್ತಿ ನೀರು ಕುಡಿಯೋದ್ರ ಮುಖಾಂತರ ಅಥವಾ ಮಜ್ಜಿಗೆ, ಎಳ್ನೀರು ಈ ಥರದ್ದನ್ನು ನಾವು ಜಾಸ್ತಿ ಕುಡಿತಾ ಇದ್ದರೆ ಈ ಸೀಸನಲ್ಲಿ ನಮ್ಮ ದೇಹವನ್ನು ನಾವು ಹೈಡ್ರೇಟ್ ಆಗಿ ಇಟ್ಕೊಳ್ಬೋದು. ಆಮೇಲೆ ಈ ಆರೋಗ್ಯ ಅಂತ ಹೇಳುವಂಥದ್ದು ಬರೀ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ನಾವು ನಮ್ಮ ಯೋಗದಲ್ಲಿ ಕೂಡ ಹೇಳ್ತೀವಿ, ಯೋಗ ಅಂತ ಅನ್ನುವಂಥದ್ದು ದೈಹಿಕ ಹಾಗೂ ಮಾನಸಿಕ ಒಂದು ಸುಸ್ಥಿರ ಕಂಡೀಷನ್ಗೆ ನಾವು ಆರೋಗ್ಯ ಅಂತ ಹೇಳ್ತೀವಿ, ಅಥವಾ ಅದನ್ನು ಯೋಗ ಅಂತ ಕೂಡ ಕರಿತೀವಿ. ನಮ್ಮ ದೇಹ ಯಾವುದೇ ಕಾಯಿಲೆಗೆ ತುತ್ತಾದಾಗ ಖಂಡಿತವಾಗಿ ನಮ್ಮ ಮಾನಸಿಕ ಪರಿಸ್ಥಿತಿಗಳು ಕೂಡ ಗೊಂದಲಮಯವಾಗುತ್ತೆ. ಯಾಕಂದರೆ ನಮ್ಮ ದೇಹದ ಚಟುವಟಿಕೆಗಳು ಸರಿಯಾಗಿ ನಡೆಯದೇ ಇದ್ದರೆ ಅದೊಂದು ಮಾನಸಿಕ ಕಾಯಿಲೆಯಾಗಿ ನಮ್ಮನ್ನು ಕಾಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಂತ ಇದೊಂದು ಅಂದರೆ ಯಾವುದೇ ಸೀಸನ್ ಕೂಡ ನಾವು ಅದನ್ನು ಎಂಜಾಯ್ ಮಾಡಬೇಕು. ಆ ಸೀಸನಲ್ಲಿ ಯಾವ ಥರ ಇರಬೇಕು ಅದನ್ನು ಸ್ವಲ್ಪ ತಿಳ್ಕೊಂಡು ನಮ್ಮ ಜೀವನ ಶೈಲಿಯನ್ನು ಸ್ವಲ್ಪ ಮಾರ್ಪಾಡು ಮಾಡಿಕೊಂಡ್ರೆ ನಾವು ಎಲ್ಲ ಸೀಸನ್ಗಳಲ್ಲೂ ಲವಲವಿಕೆಯಿಂದ ಖುಷಿಯಾಗಿರೋದನ್ನು ಅಭ್ಯಾಸ ಮಾಡ್ಕೋಬೋದು. ಬೇಸಿಗೆ ಕಾಲದಲ್ಲಿ ಇನ್ನು ಯಾವ ಥರ ಆಹಾರ ಸೇವಿಸಬೇಕು, ನೀರಿನ ವಿಷಯ ಆಯಿತು, ಎಳ್ನೀರು ಕುಡಿಯೋದಾಯಿತು, ಮಜ್ಜಿಗೆ ಕುಡಿಯೋದಾಯಿತು, ಅದ್ರ ಜೊತೆ ಘನ ಆಹಾರ ಯಾವ ಥರದ ಘನ ಆಹಾರವನ್ನು ತಗೋಬೇಕು ಅಂತ ಅನ್ನೋದ್ರ ಬಗ್ಗೆ ನಾವು ವಿಚಾರ ಮಾಡಿದ್ರೆ, ನಾವು ದಿನಾ ನಮ್ಮ ಮನೆಗಳಲ್ಲಿ ನಾವು ಏನು ಆಹಾರ ತಗೋತೀವೋ ಅದನ್ನೇ ತಗೊಳ್ಬಹುದು. ಅದ್ರ ಜೊತೆಗೆ ನಾವು ಮುಖ್ಯವಾಗಿ ಆಹಾರ ತಗೊಳ್ಳುವಂಥ ಸಮಯವನ್ನು ಆದಷ್ಟು ಒಂದೇ ಟೈಮ್, ಒಂದು ಟೈಮ್ ಟೇಬಲ್ ಥರ ಫಿಕ್ಸ್ ಮಾಡಿಕೊಂಡು ತಗೊಳ್ಳೋದು ಒಂದು ಉತ್ತಮ ಅಭ್ಯಾಸ. ಬೆಳಗಿನ ಉಪಹಾರ ಏನಿದೆಯೋ ಅದು ಬೆಳಗ್ಗೆ 8ರಿಂದ 8:30 ಒಳಗಡೆ ಮಾಡಿದ್ರೆ ತುಂಬ ಉತ್ತಮ. ಆಮೇಲೆ ಈ ಬ್ರೇಕ್ಫಾಸ್ಟನ್ನು ನಾವು ಸ್ಕಿಪ್ ಮಾಡುವಂಥದ್ದು ಇದೆಯಲ್ಲ, ಅದೇ ಹಲವಾರು ಕಾಯಿಲೆಗಳಿಗೆ ದಾರಿ ಕೂಡ ಮಾಡಿಕೊಡುತ್ತೆ. ಯಾಕಂದರೆ ನಮ್ಮ ಸುಖವಾದ ನಿದ್ರೆ ಆಗಿ ನಾವು ಬೆಳಗ್ಗೆ ಎದ್ದು ನಮ್ಮ ದೇಹ ಚೈತನ್ಯದಿಂದ ಇರುವಾಗ ನಾವು ಅದನ್ನು ಹೊಟ್ಟೆಗೆ ಏನು ಕೊಡದಲ್ಲೇ ನಾವು ಅದನ್ನು ದಣಿಸಿದರೆ ಖಂಡಿತ ನಾವು ಇಡೀ ದಿವಸ ಯಾವುದೇ ಕೆಲಸ ಕಾರ್ಯಗಳಲ್ಲಿ, ಯಾವುದೇ ಚಟುವಟಿಕೆಗಳಲ್ಲಿ ಉಲ್ಲಸಿತವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದರ ಕಡೆ ಸ್ವಲ್ಪ ಗಮನ ಕೊಟ್ಟು ನಾವು ತಿನ್ನುವ ಆಹಾರವನ್ನೇ ಸರಿಯಾದ ಸಮಯದಲ್ಲಿ ತಿಂದು, ಅದ್ರ ಜೊತೆಗೆ ನಾವು ಇವಾಗ ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ನಮ್ಮ ಬೆಳಗಿನ ತಿಂಡಿಗೆ ನಾವು ಏನು ನಮ್ಮ ಮಾಮೂಲಿ ಅಭ್ಯಾಸ ಇದೆಯೋ, ದೋಸೆ, ಇಡ್ಲಿ ತಗೋತೀವಿ ಅಥವಾ ಉಪ್ಪಿಟ್ಟು, ಅವಲಕ್ಕಿ ಈ ಥರದ್ದು ಫುಡ್ಗಳ ಜೊತೆಗೆ ನಾವು ಕಾಫಿ ಟೀ ಬದಲಿಗೆ ಕಷಾಯ ಕುಡಿಯೋದಾಗಿರ್ಬೋದು, ಅಥವಾ ಸ್ವಲ್ಪ ಯಾವುದೋ ಸ್ಪ್ರೌಟ್ಸು ಅಂದರೆ ಯಾವುದೋ ಕಾಳುಗಳನ್ನು ಮೊಳಕೆ ಬರೆಸಿ ಅದನ್ನು ಸಾಲಾಡ್ ಥರ ಅದಕ್ಕೆ ಒಂದು ಸ್ವಲ್ಪ ಲಿಂಬೆಹಣ್ಣು ರಸ, ಈ ಥರದ್ದೆಲ್ಲ ಹಾಕಿ ಸ್ವಲ್ಪ ಇಂಗು ಈ ಥರದ್ದೆಲ್ಲ ಬೆರೆಸಿ ಅದನ್ನು ರುಚಿಕರವಾಗಿಯೂ ಅದನ್ನು ಶಕ್ತಿಯುತವಾಗಿಯೂ, ಅಂದರೆ ಅದನ್ನು ತಿಂದರೆ ನಮಗೆ ಶಕ್ತಿ ಕೂಡ ಬರುತ್ತೆ ದೇಹಕ್ಕೆ. ಯಾಕೆಂದರೆ ನಮ್ಮ ದೇಹಕ್ಕೆ ಪೋಷಕಾಂಶಗಳು ತುಂಬ ಬೇಕಾಗ್ತವೆ. ನಾವು ಇಡೀ ದಿವಸ ಚಟುವಟಿಕೆಯಿಂದ ಇರಬೇಕಾಗಿದ್ರೆ ಅದಕ್ಕೆ ನಮ್ಮ ದೇಹಕ್ಕೆ ಪ್ರೋಟೀನ್ಗಳು ಬೇಕು, ಖನಿಜಾಂಶಗಳು ಬೇಕು, ವಿಟಮಿನ್ಗಳು ಬೇಕು. ಈ ಥರದ್ದು ಹಲವಾರು ಅಂಶಗಳು ಒಳಗೊಂಡಿರುವಂಥ ನಾವು ಆಹಾರವನ್ನು ತಗೊಂಡ್ರೆ ಅದರಿಂದ ಸಾಕಷ್ಟು ಶಕ್ತಿ ಕೂಡ ನಮ್ಮ ದೇಹಕ್ಕೆ ಸಿಗುತ್ತೆ. ಹಾಗೆ ನಾವು ಸೌತೆಕಾಯಿ ತಿನ್ನೋದಾಗಿರ್ಬೋದು, ಅಥವಾ ಹಸಿ ಸೌತೆಕಾಯಿ ಅಥವಾ ಹಸಿ ಕ್ಯಾರೆಟ್, ಹಸಿ ಮೂಲಂಗಿ ಈ ಥರದ್ದನ್ನು ತಿಂತಾ ಇದ್ದರೆ ನಮ್ಮ ದೇಹಕ್ಕೆ ಬೇಕಾದಂಥ ವಿಟಮಿನ್ ಎ ಇರ್ಬೋದು, ಬಿ, ಸಿ ಈ ಥರದ್ದು ಹಲವಾರು ವಿಟಮಿನ್ಗಳು ಕೂಡ ಸಪ್ಲೈ ಆಗಿ ಒಂದು ಆರೋಗ್ಯಕರ ನಾವು ಶರೀರವನ್ನು ಹಾಗೆ ಆರೋಗ್ಯಕರ ಮನಸ್ಸನ್ನು ಕೂಡ ನಾವು ಇಟ್ಕೊಳ್ಬಹುದು. ಹಾಗೆ ಮಧ್ಯಾಹ್ನದ ಉಪಹಾರ ಬಂದಾಗ ನಾವು ಮಾಮೂಲಿ ಅನ್ನ ಸಾರು ಇರ್ಬೋದು, ಅಥವಾ ರೊಟ್ಟಿ ತಿನ್ನುವರು ರೊಟ್ಟಿ, ಚಪಾತಿ ಈ ಥರ ಯಾವುದೇ ನಮ್ಮ ಆಹಾರ ಇದೆಯೋ ಅದನ್ನೇ ಮುಂದುವರಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ನಾವು ಮೊದಲೇ ಹೇಳ್ದಂಗೆ ಸಲಾಡ್ಸು, ಜಾಸ್ತಿ ಹಸಿ ತರಕಾರಿಗಳು, ಹಸಿ ಹಣ್ಣುಗಳು ಈ ಥರದ್ದನ್ನು ನಾವು ಆಹಾರದಲ್ಲಿ ಬಳಸ್ತಾ ಬಂದರೆ ನಮ್ಮ ಆಹಾರ ನಾವು ಗಟ್ಟಿಮುಟ್ಟಾಗಿರುವಂತೆ ನಮ್ಮ ದೇಹವನ್ನು ಚೈತನ್ಯಯುತವಾಗಿರುವಂತೆ ಅದು ಕಾಪಾಡಿಕೊಳ್ಳುತ್ತೆ. ಹಾಗೆ ನಾವು ಬೆಳಗ್ಗಿನ ತಿಂಡಿಯಿಂದ ಮಧ್ಯಾಹ್ನದ ಊಟದ ಮಧ್ಯೆ ಆದಷ್ಟು ಹಳ್ಳಿ ಕಡೆ ಈ ರಾಗಿ ಅಂಬ್ಲಿ ಈ ಥರದ್ದನ್ನೆಲ್ಲ ಸೇವಿಸ್ತಾರೆ. ಅದೆಲ್ಲ ತುಂಬ ಶಕ್ತಿ ಕೊಡುವಂತಹ ಹಾಗೆ ರಕ್ತ ಶುದ್ಧಿಯನ್ನು ಕೂಡ ಮಾಡುವಂತಹ ಒಂದು ಪೇಯ ಅಂತ ಹೇಳ್ಬೋದು. ಮಜ್ಜಿಗೆ ಇರ್ಬೋದು, ಎಳ್ನೀರು, ರಾಗಿ ಅಂಬ್ಲಿ ಈ ಥರ ಆಲ್ಟರ್ನೇಟಿವ್ ಆಗಿ ಎಲ್ಲ ಒಂದೇ ದಿವಸ ತಗೊಳ್ಳೋದು ಅಂತಲ್ಲ, ಒಂದು ದಿವಸ ಎಳ್ನೀರು ಕುಡಿಯೋದು, ಒಂದು ದಿವಸ ಮಜ್ಜಿಗೆ ಕುಡಿಯೋದು, ಒಂದು ದಿವಸ ಈ ಥರ ರಾಗಿ ಅಂಬ್ಲಿ, ಈ ಥರ ಹಲವಾರು ಪೇಯಗಳು ನಮ್ಮಲ್ಲಿ ನಾವು ಸಾಫ್ಟ್ ಡ್ರಿಂಕ್ಸ್ ಆದಷ್ಟು ಕಡಿಮೆ ಮಾಡಿ ಈ ಥರದ್ದು ಅಥವಾ ಹಣ್ಣುಗಳ ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡಿಬೋದು. ಅದು ಮನೆಯಲ್ಲೇ ಆದಷ್ಟು ಮಾಡ್ಕೊಂಡು ಕುಡಿಬೇಕು. ಅಂದರೆ ಅದರಲ್ಲಿ ಐಸ್ ಹಾಕೋದಾಗಲಿ, ತುಂಬ ಸಕ್ಕರೆ ಹಾಕೋದಾಗಲಿ ಇದನ್ನು ಬಿಟ್ಟು ಸಕ್ಕರೆ ಬದಲಿಗೆ ನಾವು ಬೆಲ್ಲವನ್ನು ಬಳಸೋಕ್ಕಾಗುತ್ತಾ ಅಂತ ಪ್ರಯತ್ನ ಮಾಡಬೇಕು. ಯಾಕಂದರೆ ಸಕ್ಕರೆ ಅಂತ ಹೇಳುವಂಥದ್ದು ಒಂದು ಬಿಳಿ ವಿಷ ಅದು. ಹಾಗಾಗಿ ನಾವು ಆದಷ್ಟು ಆ ಸಕ್ಕರೆಯನ್ನು ನಾವು ಕಡಿಮೆ ಮಾಡಿ ಬೆಲ್ಲದ ಉಪಯೋಗವನ್ನು ನಾವು ಇವಾಗ ಕಲ್ತ್ಕೋಬೇಕಾಗಿದೆ. ಇವಾಗ ಸಾಕಷ್ಟು ಮಾರ್ಕೆಟ್ಗಳಲ್ಲಿ ಕೂಡ ಅದು ಸಿಗ್ತಾ ಇದೆ. ಯಾಕಂದರೆ ಬೆಲ್ಲದ ಮಹತ್ವವನ್ನು ಎಲ್ಲರೂ ಕಂಡುಕೊಳ್ತಾ ಇದ್ದಾರೆ, ಎಲ್ಲರೂ ಅದನ್ನು ಬಳಕೆ ಮಾಡೋಕ್ಕೆ ಕೂಡ ಶುರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಈ ಥರದ ಒಂದು ಊಟ ಮತ್ತು ನಮ್ಮ ಪಾನೀಯಗಳ ವ್ಯವಸ್ಥೆಯನ್ನು ಇಟ್ಕೋಬೇಕಾಗುತ್ತೆ. ಹಾಗೆ ಸಂಜೆ ಹೊತ್ತು ಏನಾದರೂ ಕೋಸಂಬರಿನೋ ಅಥವಾ ಏನಾದರೂ ಒಂದು ಸ್ನ್ಯಾಕ್ಸು ತಿನ್ನೋದಿದ್ರೆ ಅದನ್ನ ಯಾವುದೋ ಸ್ವಲ್ಪ ಹೆಲ್ದಿ ಫುಡ್ ತಿನ್ನೋಕ್ಕಾಗುತ್ತಾ ಅಂತ ನಾವು ಪ್ರಯತ್ನ ಮಾಡಬೇಕು. ಹಾಗೆ ರಾತ್ರಿ ಊಟವನ್ನು ಆದಷ್ಟು ಬೇಗ, ಅಂದರೆ 8, 8:30 ಒಳಗಡೆ ರಾತ್ರಿ ಆಹಾರವನ್ನು, ಘನ ಆಹಾರವನ್ನು ನಾವು ಸೇವಿಸಿ ಒಂದು 10 ಗಂಟೆ ಒಳಗಡೆ ಮಲ್ಕೊಳ್ಳೋ ಅಭ್ಯಾಸ ಮಾಡಿದ್ರೆ ಖಂಡಿತ ಒಂದು ಸುಖ ನಿದ್ರೆ ಕೂಡ ನಮಗೆ ಬರುತ್ತೆ. ನಾವು ಆಹಾರ ತಗೊಳ್ಳೋದು ಎಷ್ಟು ಮುಖ್ಯನೋ ನಮ್ಮ ದೇಹಕ್ಕೆ ವಿಶ್ರಾಂತಿ ಕೂಡ ತುಂಬ ಮುಖ್ಯ.
7-8 ಗಂಟೆಗಳ ಒಂದು ಸೌಂಡ್ ಸ್ಲೀಪ್ ಅಂತ ಏನಂತೀವಿ, ಅದು ಪ್ರತಿಯೊಬ್ಬ ಮನುಷ್ಯನಿಗೆ ತುಂಬ ಮುಖ್ಯ. 5 ಗಂಟೆ ನಿದ್ದೆ ಸಾಕು, 4 ಗಂಟೆ ನಿದ್ದೆ ಸಾಕು, ಈ ಥರ ಒಬ್ಬೊಬ್ಬರು ಅಂತಾರೆ. ಬಟ್ ನಾವೇನು ಹೇಳೋದಂದರೆ ಆದಷ್ಟು 7 ಗಂಟೆಗಳ ಕಾಲ ಮಿನಿಮಮ್ ನಿದ್ದೆ ಮಾಡಿದ್ರೆ ಆ ವ್ಯಕ್ತಿ ತುಂಬ ಮರುದಿವಸ ಅವನು ಚಟುವಟಿಕೆಯಿಂದ ಇರೋದಕ್ಕೆ ಸಾಧ್ಯವಾಗುತ್ತೆ. ಬೆಳಗ್ಗೆ ಹೊತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದರೂ ಕೂಡ ತುಂಬ ಒಳ್ಳೆಯದು. ಆಮೇಲೆ ಈ ಬೇಸಿಗೆ ಕಾಲದಲ್ಲಿ ಚಳಿಯ ಒಂದು ಕಾಟ ಇರೋದಿಲ್ಲ, ಹಾಗಾಗಿ ಆ ಕಾಲದಲ್ಲಿ ನಾವು ಬೇಗ ಏಳೋದಕ್ಕೆ ನಮಗೆ ಯಾವುದೇ ತೊಂದರೆಗಳಿಲ್ಲ. ಹಾಗಾಗಿ ಬೇಗ ಎದ್ದು ನಾವು ಎಲ್ಲದನ್ನು ನಮ್ಮ ಸೈಕಲನ್ನೇ ಸ್ವಲ್ಪ ಬೇಗ ಬೇಗ, ಯಾಕಂದರೆ ಇವಾಗ ಏನಾಗ್ತಾಯಿದೆ ಅಂದರೆ ನಮ್ಮದು ಎಲ್ಲನೂ ಲೇಟು, ಬೆಳಗ್ಗೆ ಏಳೋದು ಲೇಟು, ಬೆಳಗ್ಗೆ ತಿಂಡಿ ಲೇಟು, ಮಧ್ಯಾಹ್ನ ಊಟ ಲೇಟು, ಎಲ್ಲನೂ ಲೇಟು, ರಾತ್ರಿ ಮಲ್ಕೊಳ್ಳೋದು ಲೇಟು, ಎಲ್ಲ ನಮ್ಮ ಸೈಕಲ್ಲೇ ತುಂಬ ಲೇಟ್ ಆಗಿರೋದ್ರಿಂದ ನಮ್ಮದು ಏನು ಒಂದು ಪ್ರಕೃತಿ ದತ್ತವಾದ ನಮ್ಮ ಏನು ಶರೀರ ಇದೆ, ಅದು ನಾವು ಏನು ಹಳೆ ಕಾಲದಿಂದ ಏನು ಒಂದು ಸಿಸ್ಟಮನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ, ಅದಕ್ಕೆ ನಾವು ವಿರುದ್ಧವಾಗಿ ನಡೆದಾಗ ಇಂಥ ಕೆಲವೊಂದು ಕಾಯಿಲೆಗಳು ಬರೋದು ಸಾಮಾನ್ಯ.